Hi friends, welcome back to Jyothiram Kannada vlogs and recipes. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವಾಗ ಆರಾಮಾಗಿದ್ದೀನಿ, ಹುಷಾರಾಗಿದ್ದೀನಿ, ಫುಲ್ ಹುಷಾರಾಗಿದ್ದೀನಿ. ಇವಾಗ ನಾನಿಲ್ಲಿ ಒಂದು ಮಾಮಾ ಅರ್ತ್ ಲಿಪ್ಸ್ಟಿಕ್ ತಗೊಂಡಿದ್ದೀನಿ ನೋಡಿ. ಹೊಸ ಲಿಪ್ಸ್ಟಿಕ್, ನಂದು ಲಿಪ್ಸ್ಟಿಕ್ಕಲ್ಲಿ ಹೊಸ ಲಿಪ್ಸ್ಟಿಕ್ ಬಂದಿದೆ. ಇವಾಗ ಇದೆ, ಇವಾಗ ಹಚ್ಕೊಂಡಿರೋದು ಎಷ್ಟು ಚೆನ್ನಾಗಿದೆ ನೋಡಿ. ಓಪನ್ ಮಾಡಿ ತೋರಿಸ್ತೀನಿ ಇರಿ. ಇವಾಗ ಯಾರದು ಬಂದಿದ್ದು? ಯಾರು ಬಂದರು ಹೇಳ್ಬೇಕು ಹೆಸರು, ಯಾರು ನೀವಂತ. ಏನು ನಿನ್ನ ಹೆಸ್ರೇನು?
ಸಿರಿ.
ಸಿರಿ ಅಂತ ಇವಳು, ಸಿರಿ. ನೀನ?
ದೀಕ್ಷಾ.
ದೀಕ್ಷಾ. ಸಿರಿ ದೀಕ್ಷಾ ಬಂದಿದ್ದಾರೆ ನೋಡಿ. ಈ ರೀತಿ ಇದೆ ಮಾಮಾ ಅರ್ತ್ ಅವ್ರದ್ದು ರೂಬಿ ಕ್ರಶ್ ಹೊಸ ಲಿಪ್ಸ್ಟಿಕ್ ತಗೊಂಡು ಬಂದಿದ್ದೀನಿ. ಸಕ್ಕತ್ತಾಗಿದೆ ಶೇಡು ನೋಡಿ, ತುಂಬ ಚೆನ್ನಾಗಿದೆ. ಫೋರ್ ಹಂಡ್ರೆಡ್ ರುಪೀಸ್ ಇದು, ನನಗೆ ತ್ರೀ ಫಾರ್ಟಿ ರುಪೀಸ್ಗೆ ಸಿಕ್ಕಿದೆ. ಅಮೆಜಾನ್ನಲ್ಲಿ ತಗೊಂಡೆ, ತುಂಬ ಚೆನ್ನಾಗಿದೆ. ನೀವು ಬೇಕಿದ್ದರೆ ತಗೊಳ್ಳಿ. ಹೊಸ ಮಾಮಾ ಅರ್ತ್ ಅವರು ಕ್ರೇಯನ್ಸ್ ಬಿಟ್ಟಿದ್ರಲ್ಲ, ಆ ರೀತಿನೇ ಹೊಸದಾಗಿ ಬಿಟ್ಟಿರೋದಿದು. Long lasting, creamy matte long lasting, eight hours long lasting ಇದು. ಚೆನ್ನಾಗಿದೆ, ಲೈಟ್ ವೆಯ್ಟು, ನಮಗೆ ಹಚ್ಚಿದೀವಿ ಅಂತ ಅನಿಸ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಕಲರ್ ಇದೆ, ನಿಮಗೆ ಯಾವ್ದು ಬೇಕೋ ಅದು ನೀವು ತಗೋಬೋದು. ಇದು ನನ್ನ favourite colour Ruby crush. Mama ಅರ್ತಿಂದ ಇದು ಮೂರನೇದು ನಾನು ತರಿಸ್ತಾ ಇರೋದು. ಆದರೆ ಯಾವಾಗ ತರಿಸಿದ್ರು ಇದೇ ಕಲರ್ ತರಿಸ್ತೀನಿ, ತುಂಬ ಚೆನ್ನಾಗಿದೆ.
ಅಪ್ಪ ಅಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ. ಅಪ್ಪ ಅಮ್ಮ ಹಾಸ್ಪಿಟ್ಲಲ್ಲಿದ್ದಾರೆ ಗಣೇಶಣ್ಣ.
ಆಮೇಲೆ ಡ್ರೈ ಆಗ್ತಾ ಇಲ್ಲ, ತುಂಬ ಚೆನ್ನಾಗಿದೆ. ನಾನು ಬೆಳಗ್ಗೆಯಿಂದ ಹಚ್ಚಿದ್ದೀನಿ, ಡ್ರೈ ಆಗಿಲ್ಲ, ತುಂಬ ಚೆನ್ನಾಗಿದೆ. ನೀವು ಬೇಕಿದ್ರೆ ತಗೊಳ್ಳಿ. ಬಂದರು ಬಾ, ಇಲ್ಲಿ ಕುತ್ಕೋ ಬಾ. ಆಸ್ಪತ್ರೆ ಎಲ್ಲ ನೋಡ್ಕೊಂಬಂದ್ರಾ?
ಹ್ಞೂ ಹ್ಞೂ
ಏನು ನೋಡ್ಕೊಂಬಂದ್ರಿ? ಏ, ಇವಳ್ಗೊಂದು ಲಿಪ್ಸ್ಟಿಕ್ ಹಾಕಂತಂಬ್ರೆ, ನಿಂಗೆ ಹಾಕ್ಲಾ? ಏನು ತಿಂದ್ರಿ ಊಟ?
ಅನ್ನ ಸರ್.
ಅಮ್ಮ ಇಲ್ಲ
ಅಮ್ಮ ಅಪ್ಪ ಆಸ್ಪತ್ರೆಗೆ ಅವ್ರೆ.
ಯಾಕೆ? ಮತ್ತೆ ನಿಮ್ಮನ್ನ ಯಾರು ಕರ್ಕೊಂಬಂದ್ರು?
ಗಣೇಶಣ್ಣ.
ಗಾಡಿಗೆ ಬಂದ್ರಾ? ಸಿರಿ,
ಇನ್ನೂ ಲೇಟ್ ಆಗ್ತದೆ ಅಂತ ಕಳಿಸ್ಬಿಟ್ರು.
ಈ ಕಡೆ ತಿರ್ಗೋ. ಬುಕ್ ಕೊಟ್ಟಿದ್ದೆಲ್ಲ ಬರಿತಾ ಇದ್ಯಾ? ಎಷ್ಟು ಪೇಜ್ ಬರ್ದಿದ್ಯಾ?
ಅಲ್ಲಿ ಸ್ಕೂಲಿಗೆ ಇಷ್ಟ ಬರ್ದಿದ್ದೆ.
ಸ್ಕೂಲಾಗಿ ಬರ್ದಿದ್ದಲ್ಲ, ಮನೇಲಿ ಕೊಟ್ಟಿರೋ ಬುಕ್ಕಲ್ಲಿ ಎಷ್ಟು ಪೇಜ್ ಬರ್ದೆ, ಏನೇನು ಬರ್ದೆ ಹೇಳು. ಅವಳಿಗಚ್ಚು.
ನಿಂಗ ಮಾಮತ್ತ ಬರಲ್ಲ.
ಆ ಥರ ಅಲ್ಲ ಲಿಪ್ಸ್ಟಿಕ್ ಹಚ್ಚೋದು.
ನಂಗೆ ಹಚ್ಚಕ್ಕೆ ಬರಲ್ಲ ಅದು. ಏನು?
ಎ ಬಿ ಸಿ ಡಿ ಬರ್ದಾ?
ಹ್ಞೂ.
ಎಲ್ಲಿ ತಕ ಬರ್ದೆ ಹೇಳಿ, ಈ ಕಡೆ ತಿರುಗು.
ಐ ತಕ್ಕ ಬರ್.
ಐ ತಕ ಬರ್ದಿದ್ಯಾ? ಹೇಳು ಇವಾಗ ಎ ಬಿ ಸಿ ಡಿ ಹೇಳು.
A B C D E F G H I J K L M N O P Q R S T U V W X Y Z.
ನಾನು ಅಲ್ಲ.
ಅಷ್ಟೋ ಬಂತು, ಮತ್ತೆ ಐ ತಕ ಯಾಕೆ ಬರ್ದೆ? ಪೂರ್ತಿ ಬರಿಬೇಕಾಯ್ತು.
ಮನೆಗೊಂದು ಬರೈತಿ.
ಅವಳಿಗೆ ಎ ಬಿ ಸಿ ಡಿ ಅಷ್ಟೇ ಬರೆಯಕ್ಕೆ ಬರೋದು, ಮುಂದಕ್ಕೆ ಬರೆಯಕ್ಕೆ ಬರಲ್ಲ ಅವಳಿಗೆ.
ಹೌದಾ? ಅ ಈ ಬರ್ದಾ?
ಹ್ಞೂ.
ಎಲ್ಲಿ ತಕ ಬರ್ದೆ?
ಇನ್ನು ಆನೆ ಬರ್ತಿರೋ.
ಆ ಒಂದೇ ಬರ್ದಾ? ಏನಿವತ್ತು ಇಷ್ಟೊಂದು ಬೆಳಕಾಗಿ ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ ವಿಡಿಯೋ. ಇನ್ನೂ ಅಡುಗೆ ಮಾಡಿಲ್ಲ, ಇವಾಗ ಅಡುಗೆ ಮಾಡಬೇಕು.
ಸ್ಟಾರ್ಟ್ ಆಗ್ಬೇಕು ತಾನೆ.
ಏನು ಅಡುಗೆ ಮಾಡೋದು ಚಿಂಟು? ನನಗೆ ಹುಷಾರಿಲ್ಲ ಅಂತ ನನ್ನ ಮಗಳು ಅಡುಗೆ ಮಾಡಿಕೊಡ್ತಾ ಇದ್ಲು. ಇವಾಗ ಯಾರು ಅಡುಗೆ ಮಾಡೋದು ಚಿಂಟು?
ದೀಕ್ಷಾ ಮಾಡ್ತಾಳೆ, ದೀಕ್ಷಾ ಮಾಡ್ತಾಳೆ ಅಡುಗೆ.
ನೀನಾ ನಾನಾ? ನೀನು ಮಾಡ್ತೀಯಾ?
ನಂಗೆ ಬರಲ್ಲ,
ನಂಗೆ
ಯಾರು ಮಾಡ್ತೀರಾ ಅಡುಗೆ?
ನಂಗೂ ಬರಲ್ಲ.
ಹಿಂಗೆ ಬರಲ್ವಾ?
ಹ್ಞೂ.
ಇನ್ನ ದೇವಸ್ಥಾನ ತೋರಿಸು.
ಸ್ವಲ್ಪ ಕೆಮ್ಮಲಿದೆ ಅಷ್ಟೆ.
ಏನು ತಿಂದೆ ಬೆಳಗ್ಗೆ?
ಏನು ಸಾಂಬಾರು ಮಾಡೋದು ಇವಾಗ? ಇವತ್ತು ನನ್ನ ಮಗಳು ಅಡುಗೆ ಮಾಡ್ತಾ ಇದ್ದಾಳೆ. ಇವತ್ತು ನನ್ನ ಮಗಳೇ ಅಡುಗೆ ಮಾಡ್ತಾ ಇದ್ದಾಳೆ. ಏನು ಅಡುಗೆ ಮಾಡ್ತಾ ಇದ್ದಾಳೆ ನೋಡೋಣ ಬನ್ನಿ ಇವಾಗ. ಓಹೋ ಹೋ, ಆಲೂಗಡ್ಡೆ ಕಾಣಿಸ್ತಾ ಇದೆ, ನುಗ್ಗೆಕಾಯಿ ಕಾಣಿಸ್ತಾ ಇದೆ, ಬೀನ್ಸ್ ಕಾಣಿಸ್ತಾ ಇದೆ, ಟೊಮೊಟೊ ಕಾಣಿಸ್ತಾ ಇದೆ, ಈರುಳ್ಳಿ, ಕರಿಬೇವಿನ ಸೊಪ್ಪು ಕಾಣಿಸ್ತಾ ಇದೆ, ಕೈಯಲ್ಲಿ ಉಪ್ಪು ಕಾಣಿಸ್ತಾ ಇದೆ. ಅದನ್ನ ಉಯ್ದು ಬಿಟ್ಲು. ಇವಾಗ ಏನು ಉಯ್ತಾ ಇದ್ದಾಳೆ? ಅರ್ಶಿನ ಉಯ್ತಾ ಇದ್ದಾಳೆ. ಏನ್ ಸಾಂಬಾರ್ ಇವತ್ತು ಚಿಂಟು ಅವರೇ?
ನುಗ್ಗೆಕಾಯಿ ಸಾರು.
ನುಗ್ಗೆಕಾಯಿ ಸಾರಂತೆ ಫ್ರೆಂಡ್ಸ್. ಇವತ್ತು ನಮ್ಮ ಮನೆಯಲ್ಲಿ ನುಗ್ಗೆಕಾಯಿ ಸಾರು. ಇವತ್ತು ನನ್ನ ಮಗಳೇ ಮಾಡ್ತಾ ಇದ್ದಾಳೆ, ನಾನು ಇವತ್ತು ಮಾಡ್ತಾ ಇಲ್ಲ, ರೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅವಳೇ ಅನ್ನ ಮಾಡಿದ್ದಾಳೆ. ಇವಾಗ ನುಗ್ಗೆಕಾಯಿ, ಬೀನ್ಸ್, ಆಲೂಗಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡ್ತಾ ಇದ್ದಾಳೆ. ಈಗ ಸಾಂಬಾರ್ ಪುಡಿ ಹಾಕಕ್ ಬಂದಿದ್ದಾಳೆ, ಆದ್ರೆ ಎಷ್ಟು ಹಾಕ್ಬೇಕು ಅಂತಾನೆ ಗೊತ್ತಿಲ್ವಂತೆ ನೋಡಿ ಫ್ರೆಂಡ್ಸ್.
ಐದು ಐದು ಇಲ್ಲ ಆರಾ?
ಹಾಕು ಫಸ್ಟ್, ಅದೇನು ಅಂತ ತೋರ್ಸು, ಬೇರೆದು ಹಾಕ್ಬೇಡ.
ಐದಾ? ಸಾಂಬಾರ್ ಪುಡಿ.
ಹಾ, ಐದು ಸ್ಪೂನ್ ಹಾಕು.
ಮತ್ತು ನನಗೆ ಇಂಗ್ಲೀಷ್.
ಐದು ಸ್ಪೂನ್ ಹಾಕಿದ್ರೆ ಖಾರ ಕರೆಕ್ಟಾಗಿರುತ್ತೆ. ಇವಾಗ ಇವಾಗ ಅಡುಗೆ ಮಾಡಕ್ ಸ್ಟಾರ್ಟ್ ಮಾಡಿರೋದು, ಪರವಾಗಿಲ್ಲ, ಮಾಡ್ತಾಳೆ ಚೆನ್ನಾಗಿ.
ನನಗೆ ಇನ್ನೊಂದು ಸ್ವಲ್ಪ ಕೋಲ್ಡ್ ಇದೆ, ನಾನೇ ಮಾಡಬೇಕು ಅಂತ ಅಂದ್ಕೊಂಡೆ, ಆದರೆ ಅವಳೇ ಮಾಡ್ತಾ ಇದ್ದಾಳೆ, ಮಾಡಲಿ ಅಂತ ಬಿಟ್ಟಿದ್ದೀನಿ. ಅನ್ನ ಮಾಡಿದ್ದಾಳೆ ಆಲ್ರೆಡಿ, ಅನ್ನ ರೆಡಿಯಾಗಿದೆ. ಇವಾಗ ಸಾಂಬಾರ್ಗೆ ಇಡ್ತಾ ಇದ್ದಾಳೆ. ಒಂದೇ ಸತಿ ಕುಕ್ಕರ್ಗೆ ಹಾಕಿ ಎಲ್ಲ ಕೂಗಿಸ್ಬಿಟ್ರೆ ಸಾಂಬಾರು ರೆಡಿ ಆಗುತ್ತೆ. ಒಂದೆರಡು ದಿನ ನನಗೆ ರೆಸ್ಟು. ಆಮೇಲೆ ಇವಾಗ ನೈಲ್ ಪಾಲಿಶ್ ಹಾಕೋತಾ ಇದ್ದೆ ನೋಡಿ. ಇವತ್ತು ಗ್ರೀನ್ ಕಲರ್ ಹಾಕೊಂಡಿದ್ದೀನಿ, ಹಬ್ಬದ ದಿವಸ ರೆಡ್ ಹಾಕೊಂಡಿದ್ದೆ, ಇವತ್ತು ಗ್ರೀನ್ ಹಾಕೊಂಡಿದ್ದೀನಿ. ಅದ್ರ ಮೇಲೆ ಗ್ಲಿಟರ್ ಹಾಕಿದ್ದೀನಿ. ಚೆನ್ನಾಗಿದ್ಯಾ ಅಂತ ಕಮೆಂಟ್ ಮಾಡಿ ಹೇಳಿ. ನಿನ್ ತೋರ್ಸು, ಏಳ್ಗೂ ಹಾಕಿದ್ದೀನಿ, ಎಲ್ಲ ಹೋಯ್ತು ನೋಡಿ. ರೆಡ್ ಕಲರ್, ಯಾವ ಕಲರ್ ಇದು?
ರೆಡ್.
ರೆಡ್ ಕಲರ್ ತುಂಬಾ ಚೆನ್ನಾಗಿದೆ ಲಿಪ್ಸ್ಟಿಕ್, ನನಗೆ ತುಂಬಾ ಇಷ್ಟ ಆಯ್ತು. ಆಮೇಲೆ ಅಂಟೋದು ಇಲ್ಲ, ಚೆನ್ನಾಗಿದೆ. ಮಾಮ ಅರ್ಥ ಅವ್ರದ್ದು. ನಿಮ್ಗೂ ಬೇ ಏಯ್ ಸಾಕು, ಎಷ್ಟು ಐತಿ ಏನು ಊರ್ಗೆಲ್ಲ ಮಾಡ್ತಾ ಇದ್ಯಾ? ಅಪ್ಪ ಊರ್ಗೆಲ್ಲ ಸಾರು ಮಾಡ್ತಾವಳೆ ಫ್ರೆಂಡ್ಸ್ ನನ್ನ ಮಗಳು. ಸಾಂಬಾರು ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ಆಯಿತು. ಜ್ವರ ಕಮ್ಮಿ ಆಯಿತು, ನೆಗಡಿ ಮಾತ್ರ ಒಂದು ಸ್ವಲ್ಪ ಇದೆ, ಕೆಮ್ಮು ಸ್ವಲ್ಪ ಇದೆ. ಇಲ್ಲೇ ದಿವಾನ ಮೇಲೆ ಸಾಂಬಾರು ಮಾಡಿಬಿಟ್ಲು ನೋಡಿ, ಸ್ಟವ್ ಹಚ್ಚಿಲ್ಲ ಏನಿಲ್ಲ, ಇಲ್ಲೇ ಸಾಂಬಾರ್ ರೆಡಿ ಆಗೋಯ್ತು ನೋಡಿ ಫ್ರೆಂಡ್ಸ್. ನನ್ನ ಮಗಳು ಬೇಳೆಯನ್ನೇ ಹಾಕಿಲ್ಲ, ಹಾಗೆ ಸಾರು ಮಾಡ್ತಾ ಇದ್ದಾಳೆ.
ಬೇಳೆ ಹಾಕಿಲ್ಲ ಅಂದ್ರೆ ಸಾರಾಗಲ್ವಾ?
ಆಗೋದಿಲ್ಲ, ಹೋಗಿ ಬೇಳೆ ತಗೊಂಬ. ಬೇಳೆನೇ ಹಾಕದೆ ಸಾಂಬಾರು ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಸಿಂಪಲ್ ಆಗಿ ಒಂದೇ ಸತಿ ಎಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ ಅವಳಿಗೆ. ಅರ್ಜೆಂಟ್ಗೆ ಮಾಡಿ ಕೊಡ್ತಾಳೆ, ತಿನ್ನೋದು ನಾವು. ಹುಷಾರಿಲ್ಲ ಅಂದರೆ ಏನು ಮಾಡೋದು, ಯಾರು ಮಾಡ್ತಾರೋ ಏನು ಮಾಡ್ತಾರೋ ಅದನ್ನು ಬಾಯಿ ಮುಚ್ಕೊಂಡು ತಿಂದು ಮಾತ್ರೆ ತಗೊಂಡು ಮಲ್ಕೋಬೇಕು. ನಾವು ಹುಷಾರಾದ್ಮೇಲೆ ಚೆನ್ನಾಗಿ ಮಾಡಿಕೊಂಡು ತಿನ್ನಬೇಕು ಅಲ್ವಾ?
ಮುಚ್ಚಲ್ಲ.
ಯಾವಾಗಲೂ ನನ್ನ ಮಗ ಮಾಡ್ತಾನೆ, ಅವನಿಗೆ ಇವಾಗ ಟೈಮೇ ಇಲ್ಲ, ಜಾಸ್ತಿ ವರ್ಕ್ಲೋಡ್ ಜಾಸ್ತಿ ಇದೆ ಅವನಿಗೆ ಓದೋದು, ಅದಕ್ಕೆ ಇವಾಗ ಅವ್ನು ಮಾಡೋದೇ ಇಲ್ಲ. ಅದಕ್ಕೆ ನನ್ನ ಮಗಳು ಸ್ವಲ್ಪ ಸ್ವಲ್ಪ ಮಾಡ್ತಾಳೆ, ಸಿಂಪಲಾಗಿ ಎಲ್ಲ ಕುಕ್ಕರ್ಗೆ ಹಾಕಿ ಎಲ್ಲ ಖಾರ ಉಪ್ಪೆಲ್ಲ ಅದಕ್ಕೆ ಹಾಕಿ ಕೂಗ್ಸೋದು ಹೇಳ್ಕೊಟ್ಟಿದ್ದೀನಿ, ಅದನ್ನು ಮಾಡ್ತಾಳೆ. ಏನು ಮಾಡೋದು, ಹುಷಾರಾಗೋ ತನಕ ಅದನ್ನು ತಿಂದ್ಬಿಟ್ಟು ಆಮೇಲೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಳ್ಳೋದು. ಎಮರ್ಜೆನ್ಸಿಗೆ ಅಷ್ಟಾದರೂ ಮಾಡ್ಕೊಡ್ತಾಳಲ್ಲ, ಅದಕ್ಕೆ ಖುಷಿ ಪಡಬೇಕು. ನಾನೇ ಮಾಡ್ತಾ ಇದ್ದೆ, ಆದರೂ ಪರವಾಗಿಲ್ಲ ಮಾಡಲಿ ಅಂತ ಬಿಟ್ಟಿದ್ದೀನಿ. ನಿನ್ನೆ ಒಂದೇ ದಿವಸ ಅವಳು ಮಾಡಿದ್ದು, ಇವತ್ತೊಂದು ದಿವಸ ಮಾಡಲಿ. ಯಾವಾಗೂ ನನ್ನ ಮಗನೇ ಮಾಡ್ತಾನೆ, ಇವತ್ತು ಅವಳು ಮಾಡಲಿ. ಅವಳು ಕಲ್ತ್ಕೋಬೇಕಲ್ವಾ, ಏನು ಬರೋದಿಲ್ಲ ಅವಳಿಗೆ, ಅದಕ್ಕೆ ಕಲೀಲಿ ಅಂತ ಬಿಟ್ಟಿದ್ದೀನಿ. ತಿನ್ನೋ ಥರ ಮಾಡ್ತಾಳೆ, ಅಷ್ಟು ಸಾಕು ಅಲ್ವಾ ಚಿಂಟು?
ಅದಕ್ಕೆ ಅದಕ್ಕೆ
ತಿನ್ನೋ ಥರ ಮಾಡು ಸಾಕು. ಮುಲ್ಲಂಗಿ ಸಾರು ಮಾಡಿದ್ಲಲ್ಲ, ಚೆನ್ನಾಗಿತ್ತು. ಇವಾಗ ನುಗ್ಗೆಕಾಯಿ ತರಕಾರಿ ಸಾರು ಮಾಡ್ತಾ ಇದ್ದಾಳೆ.
ಇವತ್ತೊಂದು ದಿವಸ ರೆಸ್ಟ್, ನಾಳೆ ಏನಾದರೂ ಮಾಡ್ತೀನಿ, ಆಮೇಲೆ ನಿಮಗೂ ರೆಸಿಪಿ ಹಾಕ್ತೀನಿ. ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಬಾ.
ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವ್ಲಾಗ್ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ನಾಳೆ ಸಿಗ್ತೀನಿ.
ತಗೊಳ್ಳಿ.
ಇವಾಗ ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕಿದ್ದೀನಿ, ಮತ್ತೆ ನಾನು ನಿಮಗೆ ನಾಳೆ ಸಿಗ್ತೀನಿ,
ಯಾರು ಕೊಟ್ರೆ? ಏಯ್, ನೀನೇನು ಮುಟ್ಬಾರ್ದು, ಅಲ್ಲೇ ಕೂತ್ಕೊ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಏನೋ ಅಡುಗೆ ಮಾಡಿಲ್ಲ, ಅವಳೇ ಮಾಡ್ತೀನಿ ಅಂದ್ಲು, ಅದಕ್ಕೆ ಸುಮ್ಮನೆ ಅದೇ, ಇನ್ನೇನಿಲ್ಲ.
ಯಾವ ಕಲರ್? ಬ್ಲೂ ಐತೆ, ಗ್ರೀನ್ ಐತೆ, ರೆಡ್ ಐತೆ.
ಅಡುಗೆ ಆದಮೇಲೆ ಊಟ ಮಾಡಿ ಮಲ್ಕೊಂಡು ಬಿಡ್ತೀನಿ, ರೆಸ್ಟ್ ಮಾಡ್ತೀನಿ.
ಬ್ಲೂ ನನಗೆ.
ನಾಳೆಯಿಂದ ಫುಲ್ಲು ಏನಾದರೂ ರೆಸಿಪಿ
ತಿರುಗಿ ಬಿಡ್ಬೇಡ.
ಇಲ್ಲಿ ಕೂತ್ಕೋ ಬಾ, ಇಲ್ಲಿ ಕಾಣ್ ಇಲ್ಲ, ಇಲ್ಲಿ ಕಾಣ್ತೈತೆ ಬಾ.
ಮಾಡಿ ನಿಮಗೆ ತೋರಿಸ್ತೀನಿ. ಇವಾಗೆಲ್ಲ ಹಾವು ಏಣಿ ಆಟ ಆಡ್ತಾ ಇದ್ದಾರೆ ನೋಡಿ,
ಇಲ್ಲೇ ಕುತ್ಕೊಂತೀನಿ.
ಇಲ್ಲಿ
ಹಾವು ಏಣಿ ಆಟ ಆಡ್ತಾ ಇದ್ದಾರೆ.
ನೋಡು, ಎರಡು ಬಿದ್ದರೆ ಒಂದು ಎರಡು ಏಣಿ ಹತ್ತು ಆಯ್ತಾ?
ನನಗೆ ಹುಷಾರಿಲ್ಲ ಅಂತ ನಾನು ಆಡ್ತಾನೇ ಇಲ್ಲ ಇವಾಗ, ಬಿಟ್ಟೆ. ಗೆಲ್ಲಕ್ಕೆ ಆಗಲ್ಲ ಫ್ರೆಂಡ್ಸ್, ಬರೀ ಸೋಲೋದ್ರಲ್ಲಿ.
ಟ್ವೆಂಟಿ ಒನ್ನು ಟ್ವೆಂಟಿ ಒನ್ ಅಂದರೆ ಟ್ವೆಂಟಿ ಟು ಟ್ವೆಂಟಿ three, ಆ ಥರ.
ಒಂದು ಸತಿ ಗೆಲ್ಲೋದಕ್ಕೆ ಎಷ್ಟೊಂದು ಸತಿ ಆಡಬೇಕು, ಅದಕ್ಕೆ ನನಗೆ ಇಂಟ್ರೆಸ್ಟೇ ಹೊರ್ಟೋಯ್ತು ಅದನ್ನು ಆಡೋಕ್ಕೆ.
ಹಿಂಗಿಂದ ಹಿಂಗೆ, ಹಿಂಗಿಂದ ಹಿಂಗೆ, ಹಿಂಗಿಂದ ಹಿಂಗೆ, ಹಿಂಗಿಂದ ಹಿಂಗೆ, ಹಿಂಗೆ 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 ಬಂದು
ನಾನು ಆಡಬೇಕು ಅಂತ ತಂದಿದ್ದು, ಇವಾಗ ಅವರು ಆಡ್ತಾ ಇದ್ದಾರೆ.
ಇದು ಯಾವ ಕಚ್ಚಿದ್ರೆ ತಿರ್ಗಾ ಆ ಜಾಗಕ್ಕೆ ಹೋಗ್ಬೇಕು, ಆಯ್ತಾ?
ಓಕೆನಾ ಫ್ರೆಂಡ್ಸ್, ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.
ನೋಡು, ಇವಾಗ ಇವಾಗ ನಾಲ್ಕು ಐತೆ, ಇಲ್ಲಿಂದ ಎಣಿಸ್ಬೇಕು, ಇಲ್ಲಿಂದ ಎಣಿಸ್ಬೇಕು.
ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಒಂದು, ಎರಡು, ಮೂರು, ನಾಲ್ಕು, ಇಲ್ಲಿಂದ ಐತಲ್ವಾ?
ನಾನು ಮಾಡೋ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಏನಾದರೂ ಹೇಳಬೇಕು ಅನಿಸಿದ್ರೆ ಕಮೆಂಟಲ್ಲಿ ಹೇಳಿ.
ಕುಲುಕ್ಸು.
Okay friends, bye, take care.
ಎರಡು, ಹತ್ತು.